Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ಒಂದು ಜ್ಯುವೆಲರಿ ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡಿ ರಿವ್ಯೂ ಮಾಡ್ತಾ ಇದ್ದಾಗೇ ಇನ್ನೊಂದು ಆರ್ಡರ್ ಬಂದಿತ್ತು. ಯಾವುದಪ್ಪ ಅಂತ ಹೇಳಿದ್ರೆ, ನೀವು ವಿಷಯ ಕೇಳಿರೋ ಹಾಗೇ ಹೌದು, ಮಕ್ಕಳಿರೋ ಮನೆಯಲ್ಲಂತೂ ಎಲ್ಲ ವಸ್ತುಗಳನ್ನು ಮೇಂಟೈನ್ ಮಾಡೋದಂತೂ ತುಂಬಾ ಕಷ್ಟ. ಯಾವುದೇ ಒಂದು ಹೊಸ ಪ್ರಾಡಕ್ಟ್ಸನ್ನು ತಗೊಂಡ್ರು ಅದನ್ನು ಬೇಗನೆ ಹಾಳು ಮಾಡಿ ಇಟ್ಬಿಡ್ತಾರೆ. ಇನ್ನು ಸೋಫಾನಂತೂ ನಮ್ಮ ಮನೇಲಿ ಏನು ಮಾಡಿ ಇಟ್ಟಿದ್ದಾರೆ ಅಂತ ನಾನು ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ, ಚೆಕ್ ಮಾಡಿ. ಆ ಸೋಫಾವನ್ನು ಹೋಲ್ ಮಾಡಿ ಮಡಗಿದ್ದಾರೆ. ಸೊ ಇದನ್ನು ಏನು ಮಾಡೋದು, ಚೇಂಜ್ ಮಾಡೋದಾ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ಈ ಒಂದು ಆ್ಯಡನ್ನು ನೋಡಿದೆ. ಸೊ ಆ್ಯಡನ್ನು ನೋಡಿ ನನಗೂ ಕೂಡ ಆಶ್ಚರ್ಯ ಆಯಿತು. ಅಷ್ಟೊಂದು ಕಡಿಮೆ ಬೆಲೆಗೆ ಹೊಸ ಸೋಫಾವನ್ನೇ ಮಾಡ್ಕೊಳ್ಬೋದಾ ಅಂತ ಹೇಳಿಬಿಟ್ಟು ಈ ಒಂದು ಆರ್ಡರನ್ನು ಬುಕ್ ಮಾಡಿದೆ. ಒಂದು ಆ್ಯಂಟಿಕ್ ಜ್ಯುವೆಲರಿಯ ವೀಡಿಯೋನ ಮಾಡ್ತಾ ಇರುವಾಗಲೇ ಈ ಒಂದು ಆರ್ಡರ್ ಕೂಡ ಬಂತು. ಸೊ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಬಿಡೋಣ ಅಂತ ಹಾಗೇ ವೀಡಿಯೋ ಮಾಡ್ತಾಯಿದ್ದೀನಿ. ಹೇಗಾದರೂ ಈ ಆ್ಯಂಟಿಕ್ ಜ್ಯುವೆಲರಿ ಸೆಟ್ ಇಷ್ಟ ಆಗಿದ್ದರೆ ಇದರ ರಿವ್ಯೂವನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಚೆಕ್ ಮಾಡಿ. ಈ ಒಂದು ಜ್ಯುವೆಲರಿ ಈ ಒಂದು ಆ್ಯಂಟಿಕ್ ಜ್ಯುವೆಲರಿ ಸೆಟ್ಟನ್ನು ಕೂಡ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಈ ರಿಂಗ್ ಮತ್ತು ಓಲೆ ಕೂಡ ಫ್ರೀ ಇದೆ. ಸೊ ನಿಮಗೇನಾರ ಇಷ್ಟ ಆದರೆ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರು ಹಾಗೆ ಅದರ ವೀಡಿಯೋ ಲಿಂಕನ್ನು ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅದೆಲ್ಲ ಬಿಟ್ಟಾಕಿ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನೀವೆಲ್ಲ ವೆಯ್ಟ್ ಮಾಡ್ತಾ ಇರೋಗೆ ಹೊಸ ಸೋಫಾನ ಅಂತ ಆಶ್ಚರ್ಯ ಆಗಿರುತ್ತೆ ಅಲ್ವಾ? ಹೌದು, ಇಷ್ಟೆಲ್ಲ ಹಾಳು ಮಾಡಿರುವಂಥ ಸೋಫಾನ ದುಡ್ಡು ಕೊಟ್ಟು ತಗೊಂಡಿರ್ತೀವಿ, ಇಷ್ಟೆಲ್ಲ ಕಷ್ಟಪಟ್ಟು ಇಂಥದ್ದನ್ನು ನಾವು ಬಿಸಾಕೋದಕ್ಕೂ ಮನಸ್ಸಾಗೋದಿಲ್ಲ. ಚೆನ್ನಾಗಿರುತ್ತೆ, ಬಟ್ ಈ ಥರ ಒಂದು ತೊಂದರೆಗಳು ಸಣ್ಣ ಪುಟ್ಟ ಮಕ್ಕಳಿರೋ ಮನೇಲಿ ಈ ರೀತಿಯ ಒಂದು ಸಣ್ಣ ಪುಟ್ಟ ತೊಂದರೆಗಳಾದಾಗ ಅದನ್ನು ಕಂಪ್ಲೀಟಾಗಂತೂ ಎಸೆಯೋದಕ್ಕೂ ಆಗೋದಿಲ್ಲ. ಹೀಗಿರುವಾಗ ನನಗೆ ಈ ಒಂದು ಪ್ರಾಡಕ್ಟ್ ನೋಡಿದ ತಕ್ಷಣ ಖುಷಿ ಆಯಿತು. ಸೊ ಬುಕ್ ಮಾಡಿದ್ದೀನಿ. ಬಂದಿರೋ ಅಂಥದ್ದನ್ನು ಕೂಡ ನಿಮ್ಮ ಮುಂದೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಮೊದಲಿದ್ದಿದ್ದ ಸೋಫಾಗೂ ಹಾಗೆಯೇ ಇವಾಗಿರೋ ಸೋಫಾಗೂ ವ್ಯತ್ಯಾಸವನ್ನು ನೀವೇ ನೋಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ ಹೇಳಿ. ಆರ್ಡರನ್ನು ಕೂಡ ಕೈಯಲ್ಲೇ ಇಟ್ಕೊಂಡು ಕೂತಿದ್ದೀನಿ ನಾನು, ಇನ್ನೂ ಓಪನ್ ಮಾಡಿಲ್ಲ. ಸೊ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಸೋಫಾ. ಸೋಫಾ ಈ ರೀತಿಯ ಒಂದು ಸೋಫಾವನ್ನು ನಾವು ಹಳೆ ಸೋಫಾವನ್ನು ಈ ರೀತಿಯ ಒಂದು ಹೊಸದಾಗಿ ಸೋಫಾ ಕವರನ್ನು ಹಾಕೋದ್ರ ಮೂಲಕ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇರೋ ಹಾಗೆ ನೀವು ಸುತ್ತು ಕೂಡ ಫ್ರಿಲ್ ಇದೆಯಲ್ಲ, ಈ ಒಂದು ಫ್ರಿಲ್ಲು ಹಾಗೆ ಎಲ್ಲವೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಎಷ್ಟು ಹಳೆ ಸೋಫಾವನ್ನು ನಾವು ಹೊಸ ಸೋಫಾವನ್ನಾಗಿ ಒಂದು ಪ್ರಾಡಕ್ಟಿಂದ ಮಾಡ್ಕೊಳ್ಬೋದು. ತುಂಬಾ ಇಷ್ಟ ಆಯಿತು. ಎಲ್ಲರ ಮನೇಲೂ ಸೋಫಾಗಳಿರುತ್ತೆ, ಅಂಥದ್ರಲ್ಲೂ ಮಕ್ಕಳಿರೋ ಮನೆಗಳಲ್ಲಿ ಈ ಒಂದು ಅನಾಹುತಗಳಂತೂ ಆಗೇ ಆಗಿರುತ್ತೆ. ಅಂಥವ್ರಿಗಂತೂ ಇದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ನೋಡಿ, ಪ್ಯಾಕೇಜಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಒಂದು ಬ್ಯಾಗಲ್ಲಿ ಹಾಕಿ ಕಳಿಸಿದ್ದಾರೆ ಈ ರೀತಿ ನೋಡಿ.
ಎಲಾಸ್ಟಿಕ್ ಟೈಪ್ ಇದೆ ಇದು. ಇದನ್ನು ಎಷ್ಟು ಹೇಳಿದ್ರೂ ಎಕ್ಸ್ಪೆಂಡ್ ಕೂಡ ಆಗುತ್ತೆ. ತ್ರೀ ಸೀಟರ್ಗೆ ಅಂದ್ಬಿಟ್ಟು ತರಿಸಿರೋದು ಇದನ್ನು. ಈಗ ಆಲ್ರೆಡಿ ನೀವು ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಎರಡು ಸೋಫಾ ಕವರ್ಸ್ಗಳನ್ನು ಬುಕ್ ಮಾಡಿದ್ದು. ಆಲ್ರೆಡಿ ಒಂದನ್ನು ಹಾಕಿದ್ದೀನಿ, ಇನ್ನೊಂದು ಜಸ್ಟ್ ಇವಾಗ ತಾನೇ ಬಂತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಪ್ರಾಡಕ್ಟು. ಎರಡರಲ್ಲಿ ಯಾವ ಕಲರ್ ಚೆನ್ನಾಗಿದೆ ಅದನ್ನು ಇಟ್ಕೊಂಡು ಒಂದನ್ನು ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡು ಎರಡನ್ನು ತರಿಸಿದ್ದು. ಫಸ್ಟ್ ಬಂದಿದ್ದಾಗ ನೋಡಿದಾಗಲೇ ನನಗೆ ತುಂಬ ಇಷ್ಟ ಆಗಿತ್ತು. ನೋಡಿ, ಬಂದಿರೋವಂಥದ್ದು ಈ ಥರ ಇದೆ, ಫುಲ್ಲು ಇದೇ ಥರ. ಈ ರೀತಿಯ ಒಂದು ಎಲಾಸ್ಟಿಕ್ ಇರೋದ್ರಿಂದ ನೀವು ಎಷ್ಟು ಎಕ್ಸ್ಪೆಂಡಬಲ್ ಆದ್ರೂ ಚೆನ್ನಾಗಿರುತ್ತೆ. ಒಂದೇ ಕವರಲ್ಲಿ ಫುಲ್ ಕವರ್ ಮಾಡಿಬಿಡ್ಬೋದು. ಈ ರೀತಿಯ ಬೆಂಡ್ಗಳನ್ನು ಕೂಡ ಕೊಟ್ಟಿದ್ದಾರೆ ಸೈಡಲ್ಲಿ ಫಿಕ್ಸ್ ಮಾಡೋದಕ್ಕೆ. ನೋಡಿ ನೋಡಿ ಈ ರೀತಿ ಎಲಾಸ್ಟಿಕ್ ಇದೆ, ಎಷ್ಟು ಬೇಕಾದರೂ ಎಕ್ಸ್ಪೆಂಡಬಲ್ ಆಗುತ್ತೆ. ಹಳೆಯ ಒಂದು ಸೋಫಾವನ್ನು ನೀವು ಈ ಒಂದು ಪ್ರಾಡಕ್ಟಿಂದ ಹೊಸ ಸೋಫಾ ಆಗಿಯೇ ಕನ್ವರ್ಟ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ. ಈಗ ಆಲ್ರೆಡಿ ಒಂದನ್ನು ಹಾಕಿದ್ದೀನಿ ನಾನು ಕವರು. ಸೊ ಇದು ನೆಕ್ಸ್ಟ್ ಎರಡನೇ ಆರ್ಡರು. ಫ್ರಿಲ್ಗಳು ಕೂಡ ಕೊಟ್ಟಿದ್ದಾರೆ ಕೆಳಗಡೆ. ಇದು ಸೋಫಾ ಕವರ್ ಫುಲ್ ಕವರ್ ಆಗುತ್ತೆ ನೋಡಿ. ಈ ರೀತಿ ಫುಲ್ಲು ಕೊಟ್ಟಿದ್ದಾರೆ ನೋಡಿ. ಈ ಥರ ಇದೆಯಲ್ಲ, ಇದನ್ನು ನೋಡಿಕೊಂಡು ಎಷ್ಟು ಇದಾಗುತ್ತೆ ಅದನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡಿ ಸೋಫಾಗೆ ಹಾಕೋದಷ್ಟೇ. ಇದನ್ನು ಹೇಗೆ ಹಾಕೋದು ಅನ್ನೋದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ಥರ ಹಾಕೋದು ಸೋಫಾ ಕವರ್ಗೆ ಅಂತ. ಈ ಒಂದು ಕವರನ್ನು ಸೋಫಾಗೆ ಹಾಕಿದ್ಮೇಲೆ ಆ ಹಳೆ ಸೋಫಾ ಹೇಗಿತ್ತು, ಹೊಸ ಸೋಫಾ ಹೇಗೆ ಹೇಗಾಯಿತು ಅನ್ನೋದನ್ನು ಕೂಡ ನಾನೊಂದು ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಈ ಒಂದು ಪ್ರಾಡಕ್ಟನ್ನು ನೋಡಿದ ಮೇಲೆ ನಿಮಗೂ ಇಷ್ಟ ಆಗಿದ್ದೆ ಅಂತ ಅಂದ್ಕೊಳ್ತೀನಿ. ಇದರ ಪ್ರೈಸ್ ಎಷ್ಟಪ್ಪ ಇನ್ನೂ ಹೇಳಿಲ್ವಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ, ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತ. ಇದರ ಪ್ರೈಸು ಬಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿದೆ. ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ. ಅವರ ಒಂದು ವಾಟ್ಸಪ್ ನಂಬರನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ಸೈಡಲ್ಲೇ ಹಾಕಿರ್ತೀನಿ, ಚೆಕ್ ಮಾಡಿ. ಅದರ ಮುಖಾಂತರ ನೀವು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ ಅಂತೆ. ಸೊ ಒಂದು ಸಲ ವಿಸಿಟ್ ಮಾಡಿ, ನೀವು ಕೂಡ ಚೆಕ್ ಮಾಡಿ. ಫ್ರೀ ಡೆಲಿವರಿ ಇದೆ, ಹಾಗೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲಬಲ್ ಇದೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಎಕ್ಸ್ಟ್ರಾ ಚಾರ್ಜಸ್ ಏನು ಇರೋದಿಲ್ಲ. ಪ್ರಾಡಕ್ಟ್ ಪ್ರೈಸ್ ಏನಿದೆ ಅಷ್ಟೇ ಪ್ರೈಸನ್ನು ಕೊಟ್ಟು ನೀವು ರಿಸೀವ್ ಮಾಡ್ಕೊಳ್ಬೋದು. ಮನೆ ಹತ್ರ ಬಂದು ನಿಮಗೆ ಪ್ರಾಡಕ್ಟನ್ನು ಡೆಲಿವರಿ ಮಾಡಾದಮೇಲೆ ಅಮೌಂಟ್ ಕೊಟ್ಟು ಅಮೌಂಟನ್ನು ಕೊಟ್ಟು ರಿಸೀವ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಜಸ್ಟ್ ಒಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಒಂದು ಹೊಸ ಸೋಫಾವನ್ನೇ ನಾವು ಮಾಡ್ಕೊಳ್ಬೋದು. ಎಷ್ಟೆಷ್ಟು ಖರ್ಚು ಮಾಡಿ ಸೋಫಾಗಳನ್ನ ತಗೊಂಡಿರ್ತೀವಿ, ಬಟ್ ಮಕ್ಕಳು ಮಾಡೋ ಒಂದು ಸಣ್ಣ ತಪ್ಪಿಂದ ಸೋಫಾದ ಒಂದು ಲುಕ್ಕೇ ಹಾಳಾಗಿರುತ್ತೆ. ಆ ಒಂದು ಲುಕ್ಕನ್ನು ರೀಕ್ರಿಯೇಟ್ ಮಾಡಬೇಕು ಅಂತ ಹೇಳಿದ್ರೆ ಜಸ್ಟ್ ಈ ಒಂದು ಪ್ರಾಡಕ್ಟಿಂದ ನೀವು ಚೇಂಜ್ ಮಾಡ್ಬೋದು. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೀವು ಮಾಡೋವಂಥ ಲೈಕ್ ಶೇರ್ ಕಮೆಂಟ್ಸ್ಗಳೇ ನಮಗೆ ಮೋಟಿವೇಶ್ನಲ್ ಆಗಿ ಕೂಡ ಇರುತ್ತೆ. ಇನ್ನಷ್ಟು ಇದೇ ಥರದ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.